ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಮಕ್ಕಳ ರಜಾದಿನಗಳು ಸಜಾದಿನಗಳಾಗದೆ ಮಜಾದಿನಗಳಾಗಲಿ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ Manjunath Maritammanavar. ಮುಂಗಾರಿನ ಎಳೆಮಿಂಚನ್ನು ಆಸ್ವಾದಿಸಿ ಕುಣಿಯುವ ನವಿಲಿನಂತೆ, ಪುಂಗಿಯ ನಿನಾದಕ್ಕೆ ಓಗೊಡುವ ಹಾವಿನಂತೆ ಶಾಲೆಗಳಿಗೆ ರಜೆಯಾಯಿತೆಂದರೆ ಮಕ್ಕಳೆಲ್ಲರೂ ಕುಣಿದು ಕುಪ್ಪಳಿಸುತ್ತಾರೆ. ಶಾಲೆಗಳಲ್ಲಿ ವಾರ್ಷಿಕ ಪರೀಕ್ಷೆಗಳು ಮುಗಿದು 1.5-2 ತಿಂಗಳುಗಳ ರಜಾಕಾಲವನ್ನು ಮಕ್ಕಳು ಪ್ರಫುಲ್ಲ ಮನಸ್ಸಿನಿಂದ ಊರಿಗೆಯ ಸ್ನೇಹಿತರೊಡನೆ ಕಳೆಯುವ ಪ್ಲ್ಯಾನ್ ಮಾಡುತ್ತಾರೆ. ವರ್ಷಪೂರ್ತಿ ಶಾಲಾ ತರಗತಿಗಳು, ಟ್ಯೂಷನ್, ಸತತ ಅಧ್ಯಯನ, ಪರೀಕ್ಷೆಗಳಲ್ಲಿ ಕಳೆದು ಹೋಗಿ ರಜೆಯ ಅವಧಿಯಲ್ಲಿ ಮಜಾ ಮಾಡಬೇಕೆಂಬುದು ಮಕ್ಕಳ ಹಿರಿಯಾಸೆ. ಆದರೆ ಆಧುನಿಕ ತಂದೆ ತಾಯಂದಿರ ಆಸೆಗಳೇ ಬೇರೆ. ಓದುವುದರಲ್ಲಿಯೇ ವರ್ಷಪೂರ್ತಿ ಕಳೆದ ಮಕ್ಕಳನ್ನು ಮುಂದಿನ ತರಗತಿಯ ಟ್ಯೂಷನ್ಗೆ ಅಡ್ಮಿಷನ್ ಮಾಡಿಸಿ ಮತ್ತೆ ಜೈಲಿನತ್ತ ತಳ್ಳಿ ಬಂದು ಬಿಡುತ್ತಾರೆ. ಮಕ್ಕಳ ದೈಹಿಕ, ಮಾನಸಿಕ ಮಟ್ಟಗಳನ್ನು ಅರಿತುಕೊಂಡು ವರ್ಷಪೂರ್ತಿ ಬೋಧಿಸಬೇಕಾದ ಘಟಕಗಳನ್ನು ಟ್ಯೂಷನ್ ಕೇಂದ್ರಗಳು ಅವಸರವಸರವಾಗಿ 2 ತಿಂಗಳಲ್ಲಿ ಮುಗಿಸಿಬಿಡುತ್ತಾರೆ. ರಜೆ ಮುಗಿಸಿ ಮಕ್ಕಳು ಟ್ಯೂಷನ್ ಕೇಂದ್ರಗಳಲ್ಲಿ ಕಲಿತಿದ್ದನ್ನೇ ವರ್ಷಪೂರ್ತಿ ಕಲಿಯಬೇಕಿರುವುದರಿಂದ ಓದಿನಲ್ಲಿ ನಿರಾಸಕ್ತಿ ಉಂಟಾಗುವ ಸಂಭವವುಂಟು. ಶಾಲೆಗಳಿಗೆ ರಜೆ ಘೋಷಣೆಯಾದ ತಕ್ಷಣ ತಂದೆ ತಾಯಂದಿರು ಮಕ್ಕಳಿಗಾಗಿ ನಿರ್ದಿಷ್ಟ ಯೋಜನೆಯೊಂದನ್ನು ತಯಾರಿಸಬೇಕು. ರಜೆಯ ಮೊದಲನೇ ವಾರ ಶಾಲೆಯಲ್ಲಿ ಶಿಕ್ಷಕರು ಹೇಳಿದ ಹೋಮ್ವರ್ಕ್ಗಳನ್ನು ಮುಗಿಸಿ ನೆರವಾಗಬೇಕು ಮತ್ತು ಪ್ರೋತ್ಸಾಹಿಸಬೇಕು. ಎರಡನೇ ವಾರ ಮಕ್ಕಳು ಇಷ್ಟಪಡುವ ವಂಡರ್ಲಾ, ನಿಸರ್ಗ ರಮಣೀಯ ಕ್ಷೇತ್ರಗಳು, ವಸ್ತು ಪ್ರಾಣಿ ಸಂಗ್ರಹಾಲಯ, ಐತಿಹಾಸಿಕ ಧಾರ್ಮಿಕ ಕ್ಷೇತ್ರಗಳು ಮುಂತಾದ ಸ್ಥಳಗಳಿಗೆ ಪ್ರವಾಸ ಹಮ್ಮಿಕೊಳ್ಳಿ. ಪ್ರವಾಸ ಮತ್ತು ಸ್ಥಳ ಬದಲಾವಣೆಯಿಂದ ಮಕ್ಕಳಲ್ಲಿ ಹುರುಪು, ಹುಮ್ಮಸ್ಸು ಇಮ್ಮಡಿಯಾಗುತ್ತದೆ. 3 ಮತ್ತು 4ನೇ ವಾರ ಅಜ್ಜ ಅಜ್ಜಿಯರ ಮನೆಗಳಿಗೆ, ಸಭೆ ಸಮಾರಂಭಗಳಿಗೆ, ಮದುವೆ, ಬರ್ತ್ಡೇ ಪಾರ್ಟಿ, ಸಾಹಿತ್ಯ ಕೂಟಗಳಿಗೆ ಕರೆದುಕೊಂಡು ಹೋಗಿ. ರಜೆಯ 5ನೇ ವಾರ ಸಹಪಠ್ಯ ಚಟುವಟಿಕೆಗಳ ಕಲಿಕೆಗೆ ಅವಕಾಶ ಮಾಡಿಕೊಡಿ. ರಜೆಯ ಕೊನೆಯ ವಾರ ಶಾಲಾ ಸಿದ್ಧತೆಗೆ ಮೀಸಲಾಗಿಡಬೇಕು. ಹೀಗೆ ರಜಾದಿನಗಳು ಮಕ್ಕಳಿಗೆ ಹಿತಾನುಭವವನ್ನು ನೀಡಿ ಮುಂದಿನ ಶಾಲಾ ಕಲಿಕೆಗೆ ಭದ್ರ ಬುನಾದಿ ಹಾಕುವಂತಿರಬೇಕು. ನಗರ ಪ್ರದೇಶಗಳಲ್ಲಿರುವ ಮಕ್ಕಳನ್ನು ಪಾಲಕರು ಗ್ರಾಮೀಣ ಪ್ರದೇಶಗಳೆಡೆ ಕರೆದೊಯ್ಯುವುದು ಅಪೇಕ್ಷಣೀಯ. ತರಗತಿಯ 4 ಗೋಡೆಗಳು, ಕಂಪೌಂಡ್ನ ಪರಿಮಿತ ಮನೆಯಂಗಳದಿಂದ ಮಕ್ಕಳು ಅಜ್ಜ ಅಜ್ಜಿಯರ ಮನೆಗಳೆಡೆ ಪ್ರಯಾಣ ಬೆಳೆಸಲಿ. ದೊಡ್ಡಪ್ಪ ದೊಡ್ಡಮ್ಮ, ಅತ್ತೆ ಮಾವ, ಚಿಕ್ಕಪ್ಪ ಚಿಕ್ಕಮ್ಮ, ಭಾವ ಮೈದುನ ಮುಂತಾದ ಸಂಬಂಧಗಳನ್ನು ಮಕ್ಕಳು ಭಾವಪೂರ್ಣವಾಗಿ ಆನಂದಿಸಲಿ. ಹಳ್ಳಿಯ ಕೆರೆ, ಬಾವಿ, ಹೊಲ, ಗದ್ದೆ, ತೋಟ, ಹಣ್ಣುಗಳನ್ನು ಮಕ್ಕಳು ಆಸ್ವಾದಿಸಲಿ. ಮೊಬೈಲ್, ಕಂಪ್ಯೂಟರ್ ಗೇಮ್ಗಳಷ್ಟೇ ಆಟ ಅಂದುಕೊಂಡ ಮಕ್ಕಳು ಚಿನ್ನಿದಾಂಡು, ಲಗೋರಿ, ಕುಂಟಾಬಿಲ್ಲೆ, ಮರಕೋತಿಯಾಟ, ಕಬಡ್ಡಿ ಆಟಗಳಲ್ಲಿ ಭಾಗಿಯಾಗಲಿ. ಪಾಲಕರು ತಮ್ಮ ಮಕ್ಕಳನ್ನು ತಾವು ಹೊರಟ ಎಲ್ಲ ಸ್ಥಳಗಳಿಗೆ ಕರೆದುಕೊಂಡು ಹೋಗಬೇಕು. ಸಂತೆ, ಪೇಟೆ, ಸಭೆ, ಸಮಾರಂಭ, ಮದುವೆ, ಹೊಲ, ಗದ್ದೆ, ತೋಟ ಹೀಗೆ ತಾವು ಹೋದಲ್ಲೆಲ್ಲ ಕರೆದೊಯ್ದರೆ ಮಕ್ಕಳ ಜ್ಞಾನ ಮತ್ತು ಅನುಭವ ಪ್ರಪಂಚ ವಿಸ್ತಾರವಾಗುತ್ತದೆ. ಪ್ರಿಯ ಸ್ನೇಹಿತರೆ, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ವೃದ್ಧಿಗೆ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮಗಳು ಸಹಾಯಕಾರಿ. ಜ್ಞಾಪಕ ಶಕ್ತಿಯ ಹೆಚ್ಚಳ, ಸಂಬಂಧಗಳ ನಿರ್ವಹಣೆ, ಧನಾತ್ಮಕ ಮನೋಭಾವ, ನಿರ್ಧಾರ ತೆಗೆದುಕೊಳ್ಳುವಿಕೆ, ಹಿಡಿದ ಕೆಲಸಗಳನ್ನು ಶಿಸ್ತುಬದ್ಧವಾಗಿ ಮತ್ತು ಕರಾರುವಾಕ್ಕಾಗಿ ಮಾಡಿ ಮುಗಿಸುವ ಕಲೆಗಳು ಇವುಗಳಿಂದ ಸಾಧ್ಯ. ನಿಯಮಿತವಾಗಿ ಇವುಗಳನ್ನು ರೂಢಿಸಿಕೊಂಡರೆ ಬದುಕನ್ನು ಅರ್ಥಪೂರ್ಣವಾಗಿ ಅನುಭವಿಸಬಹುದು. ಹೀಗಾಗಿ ಯೋಗ ಶಿಕ್ಷಣವನ್ನು ಮಕ್ಕಳಿಗೆ ದೊರಕಿಸಿಕೊಡಿ. ವರ್ಷಪೂರ್ತಿ ಮಕ್ಕಳು ಪಠ್ಯ ವಿಷಯಗಳನ್ನು ಅಧ್ಯಯನ ಮಾಡುವುದರಿಂದ ರಜೆಯ ಅವಧಿಯಲ್ಲಿ ಕಥೆ, ಕವನ, ನಾಟಕ, ಕಾದಂಬರಿ, ಪ್ರವಾಸ ಸಾಹಿತ್ಯ, ನಗೆಹನಿಗಳು, ಜೀವನ ಚರಿತ್ರೆಗಳು, ಸ್ಫೂರ್ತಿ ನುಡಿಗಳನ್ನು ಓದುವ ಹವ್ಯಾಸ ಬೆಳೆಸಿರಿ. ಅಂಗವಿಕಲ ಮಕ್ಕಳಿಗೆ ವೈದ್ಯರಿಂದ ಚಿಕಿತ್ಸೆ ಪಡೆಯುವುದೇನಾದರೂ ಇದ್ದರೆ ರಜಾ ಅವಧಿಯಲ್ಲಿ ಪಡೆಯುವುದು ಒಳಿತು. ಅಂತಹ ಮಕ್ಕಳ ವಿಶ್ರಾಂತಿಗೆ ಸಾಕಷ್ಟು ಸಮಯಾವಕಾಶ ದೊರೆಯುತ್ತದೆ. ರಜಾ ಅವಧಿಯಲ್ಲಿ ಹಾಡು, ನಾಟಕ, ಚಿತ್ರಕಲೆ, ನೃತ್ಯ ಮುಂತಾದ ಕಲಾ ಕೇಂದ್ರಗಳಿಗೆ, ಬೇಸಿಗೆ ಶಿಬಿರಗಳಿಗೆ, ವ್ಯಕ್ತಿತ್ವ ವಿಕಸನ ಕೇಂದ್ರಗಳಿಗೆ ದಾಖಲು ಮಾಡಿ. ಮಕ್ಕಳ ಸುಪ್ತ ಪ್ರತಿಭೆ ಅರಳಲು ಇವು ಪ್ರಧಾನ ಮಾಧ್ಯಮಗಳು. ಮಕ್ಕಳ ಶೈಕ್ಷಣಿಕ ಹಾಗೂ ವೃತ್ತಿ ಬದುಕಿನಲ್ಲಿ ಕೈಬರಹಕ್ಕೆ ತುಂಬ ಮಹತ್ವವಿದೆ. ಕೈಬರಹ ಕೌಶಲ್ಯವನ್ನು ಸಮೃದ್ಧಗೊಳಿಸುವ 7-8 ದಿನಗಳ ಕೋರ್ಸ್ಗಳಿದ್ದು ಅವುಗಳಿಗೆ ಮಕ್ಕಳನ್ನು ಸೇರಿಸಿ ಸುಂದರವಾಗಿ, ವ್ಯಾಕರಣ ದೋಷರಹಿತವಾಗಿ ಬರಹ ಬರೆಯುವ ಕೌಶಲ್ಯವನ್ನು ಮಕ್ಕಳು ಗಳಿಸಿಕೊಳ್ಳುತ್ತಾರೆ. ಈಜು, ಸೈಕಲ್ ಸವಾರಿ, ಮಣ್ಣಿನ ಮಾದರಿ ತಯಾರಿ, ಬೈಕ್ ರೈಡಿಂಗ್, ವೃತ್ತಿ ಕೌಶಲ್ಯಗಳನ್ನು ಕಲಿಸಲು ರಜಾ ಕಾಲವು ಸೂಕ್ತವಾದುದು. ಕಂಪ್ಯೂಟರ್ ಕಲಿಕೆ, ಸ್ಪೋಕನ್ ಇಂಗ್ಲಿಷ್ಗಳ ಕಲಿಕೆಗೂ ರಜಾ ಅವಧಿ ಇಂಬು ನೀಡಬಲ್ಲದು. ಪ್ರಿಯ ಸ್ನೇಹಿತರೆ, 9ನೇ ತರಗತಿಯಲ್ಲಿ ಉತ್ತೀರ್ಣರಾಗಿ 10ನೇ ತರಗತಿಗೆ ಪ್ರವೇಶ ಪಡೆಯುವ ಹಾಗೂ ಪ್ರಥಮ PUC ಮುಗಿಸಿ ದ್ವಿತೀಯ PUCಗೆ ಪ್ರವೇಶ ಪಡೆಯುವ ಮಕ್ಕಳಿಗೆ SSLC ಮತ್ತು PUC ಪಠ್ಯಕ್ರಮಗಳನ್ನು ಬೋಧಿಸುವ ಟ್ಯೂಷನ್ ಕ್ಲಾಸ್ಗೆ ಸೇರಿಸುವುದು ಅವಶ್ಯಕ. ಈ ಎರಡು ವರ್ಗಗಳು ವಿದ್ಯಾರ್ಥಿಗಳ ಬದುಕಿನಲ್ಲಿ ತುಂಬ ಮಹತ್ವ ಹೊಂದಿರುತ್ತವೆ. ಬೇಸಿಗೆ ರಜಾ ಅವಧಿಯಲ್ಲಿ ಒಮ್ಮೆ ಆಯಾ ವಿಷಯಗಳಲ್ಲಿ ತರಬೇತಿ ಪಡೆದ ಮಕ್ಕಳು ಶೈಕ್ಷಣಿಕ ವರ್ಷದುದ್ದಕ್ಕೂ ಅವುಗಳನ್ನು ಘಟಕವಾರು ಹಂತ ಹಂತವಾಗಿ ಮತ್ತೊಮ್ಮೆ ಕಲಿಯುತ್ತಾರೆ. ಹೀಗಾಗಿ ಪರಿಕಲ್ಪನೆಗಳು ಸ್ಪಷ್ಟವಾಗಿ ಅರ್ಥವಾಗಿ, ಕಲಿಕೆ ಸ್ಥಿರವಾಗಿ, ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲು ಸಹಾಯಕವಾಗುತ್ತದೆ. ಧನ್ಯವಾದಗಳು.